ಹಾಯ್ ಎಲ್ರಿಗೂ ನಮಸ್ತೆ. ನನ್ನ ಒಂದು ಇನ್ನೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ ಒಂದು ಪ್ರೀವಿಯಸ್ ವ್ಲಾಗಲ್ಲಿ ನೀವು ನೋಡಿರ್ಬೋದು, ಹೇರ್ ರಿಲೇಟೆಡ್ ಟೋನರ್ ಆರ್ ಸಿರಮನ್ನು ರೆಡಿ ಮಾಡಿದ್ದೆ. ಅಂದರೆ ಹೇರ್ ಫಾಲ್ ಸಿಕ್ಕಾಪಟ್ಟೆ ಆಗ್ತಿರುತ್ತಲ್ಲ ಅಂಥವ್ರಿಗಿದು ಸಡನ್ನಾಗಿ ಸ್ಟಾಪ್ ಆಗುತ್ತೆ. ನೋಡಿಲ್ಲ ಅಂದರೆ ಬೇಗ ಬೇಗ ಹೋಗಿ ನೋಡಿ ಆ್ಯಂಡ್ ಆ ಒಂದು ಟಿಪ್ಸನ್ನು, ಆ ಒಂದು ರೆಮಿಡಿನ ಫಾಲೋ ಮಾಡಿ, ತಕ್ಷಣವೇ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ. ರಿಯಲಿ ವರ್ಕ್ಡ್ ಅಂತಲೇ ಹೇಳ್ಬೋದು. ಓಕೆ, ಇವತ್ತಿನ ಒಂದು ರುಟೀನಲ್ಲಿ ಇವತ್ತಿನ ಒಂದು ಹೇರ್ಸ್ ರಿಲೇಟೆಡ್ ಜಸ್ಟ್ ಆಯಿಲಿಂಗಲ್ಲಿ ನೀವು ಏನೆಲ್ಲ ಮಿಸ್ಟೇಕ್ಸ್ ಮಾಡ್ತೀರೋ, ಆಯಿಲ್ ಹಚ್ಚುವಾಗ ಆಗಿರ್ಬೋದು, ಹಚ್ಚಿದ ಮೇಲೆ ಆಗಿರ್ಬೋದು, ಸೊ ಅದ್ರ ಬಗ್ಗೆ ಇವತ್ತಿನ ಒಂದು ನನ್ನ ಹೇರ್ ಆಯಿಲಿಂಗ್ ಜೊತೆಗೆ ತೋರಿಸ್ತಾ ನಾನು ಟಿಪ್ಸ್ನ ಹೇಳ್ತಾ ಹೋಗ್ತೀನಿ. ಸೊ ಅದನ್ನು ಫಾಲೋ ಮಾಡಬೇಕು. ಸಾಕಷ್ಟು ಜನರು ಬರೀ ಆಯಿಲಿಂಗ್ ಮಾಡಬೇಕು ಅಂದ ತಕ್ಷಣ ಆಯಿಲಿಂಗ್ ಮಾಡ್ಕೊಂಬಿಡ್ತಾರೆ. ಅದಕ್ಕೆ ಒಂದು ಮೆಥಡ್ ಇರುತ್ತೆ, ಅದಕ್ಕೆ ಒಂದು ಸಿಸ್ಟಮ್ ಇರುತ್ತೆ, ಅದಕ್ಕೆ ಒಂದು ಟೈಮ್ ಇರುತ್ತೆ ಅನ್ನೋದನ್ನು ಮರೆತು ಬಿಡ್ತಾರೆ. ಸೊ ಅದೇ ಒಂದು ಟಾಪಿಕನ್ನು ಇಟ್ಕೊಂಡು ನಾನು ನಿಮ್ಮ ಒಂದು ಡೌಟನ್ನು ಕ್ಲಿಯರ್ ಮಾಡ್ತಾಯಿದ್ದೀನಿ. ಸಾಕಷ್ಟು ಜನರ ಒಂದು ಕ್ವಶನ್ ಏನಪ್ಪ ಅಂತಂದರೆ, ಹೇರ್ ಆಯಿಲ್ನ ಯಾವಾಗ ಮಾಡಬೇಕು, ಸೊ ಎಷ್ಟು ದಿನ ಬಿಡಬೇಕು, ಯಾವಾಗ ತೊಳ್ಕೊಬೇಕು, ಏನು ಹಚ್ಕೊಂಡು ತೊಳ್ಕೊಬೇಕು, ಈ ರೀತಿ ಸಾಕಷ್ಟು ಜನರ ಕ್ವಶನು ನನಗೆ ಆಗಾಗ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿರ್ತಾರೆ. ಸೊ ಅಂದರೆ ಡೌಟ್ಸ್ ಈ ಥರ ಇರುತ್ತೇನೋ ಅಂಥೇಳಿ ನನಗೊಂದು ಐಡಿಯಾ ಸಿಕ್ಕಿದ ಮೇಲೇ ಈ ಒಂದು ವಿಡಿಯೋನ ನಾನು ಶೂಟ್ ಮಾಡಿ ಈ ಒಂದು ಟಾಪಿಕ್ ಮೇಲೆ ನಾನು ಶೇರ್ ಮಾಡ್ಕೋತಾ ಇರೋದು. I hope ನಿಮಗೆ ಎಲ್ಲ ನನ್ನ ವಿಡಿಯೋಸೆಲ್ಲ ಇಷ್ಟ ಆಗ್ತಿದೆ ಅಂದ್ಕೋತೀನಿ. ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ನನ್ನ ಒಂದು ಪ್ರಿವಿಯಸ್ ವೀಡಿಯೋಸ್ಗಳನ್ನು ಚೆಕ್ಔಟ್ ಮಾಡಿ. ನನ್ನ ಕೂದಲು ರಿಲೇಟೆಡ್ಸ್ ಸಾಕಷ್ಟು ವೀಡಿಯೋಗಳನ್ನ ಹಾಕಿದ್ದೀನಿ. ಹಾಗೆ ನನ್ನ ಲಾಂಗ್ ಕೂದಲಿದ್ವು, ನಾನು 1 ಇಂಚು ಕಡಿಮೆ ಕಟ್ ಮಾಡ್ಕೊಂಡಿನಿ. ಯಾಕಂದರೆ ನನಗೆ ಒಂದು ಕಂಫರ್ಟಬಲ್ ಅನ್ನಿಸ್ಲಿಲ್ಲ, ಅನ್ಕಂಫರ್ಟಬಲ್ ಅನ್ನಿಸ್ತಿತ್ತು, ಅದಕ್ಕೋಸ್ಕರ ಕಟ್ ಮಾಡ್ಕೊಂಡಿನಿ. ಬಟ್ ಉದ್ದ ಬರೋಕ್ಕೆ ನಾನು ಭಯನೇ ಬೀಳಲ್ಲ. ಯಾಕಂದರೆ ಉದ್ದ ಹೆಂಗೆ ಬೆಳೆಸೋದು ಅಂತೇಳಿ ನನಗೆ ಫುಲ್ ಕಾನ್ಫಿಡೆಂಟಾಗಿ ಹೇಳ್ತೀನಿ, ನಾನು ಉದ್ದ ಬೆಳೆಸಬಲ್ಲೆ. ಓಕೆನಾ? ನನ್ನ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಿದರೆ ಸಾಕು, ನೀವು ಕೂಡ ಕೂದಲನ್ನು ಉದ್ದ ಬರ್ಸ್ಬೋದು. ಹಾಗೆ ಇವತ್ತಿನ ವಿಡಿಯೋ ಫುಲ್ ಯೂಸ್ಫುಲ್ ಐತಿ, ಕೊನೆವರೆಗೂ ನೋಡಿರಿ. ಏನಿಲ್ಲ, ಈಗ ನಾನು ಕೂದಲಿಗೆ ಎಣ್ಣೆ ಹಚ್ಚಬೇಕು, ಹೌದಾ? ಫಸ್ಟಿಗೆ ನಾನು ಸಿಕ್ಕನ್ನು ಎಲ್ಲ ಬಿಡಿಸ್ಕೊಂಡೆ. ಇದು ಕಾಮನ್ ಅಂತ ನೀವು ಅನ್ಕೋಬೋದು, ಬಟ್ ಕೆಲವೊಬ್ಬರು ಅದನ್ನು ಅದನ್ನು ಫಾಲೋ ಮಾಡೋಂಗಿಲ್ಲ. ಸೊ ಅಂಥವರಿಗೆ ಈ ಒಂದು ವಿಡಿಯೋ. ಫಸ್ಟಿಗೆ ನಾವಿಲ್ಲಿ ಕೂದಲನ್ನು ಸಿಕ್ಕನ್ನು ಬಿಡಿಸ್ಕೊತೀವಿ, ಓಕೆನಾ? ನೀವು ಕೋಂಬಿಂಗ್ ಮಾಡೋದಿಲ್ಲ ಅಂತ ಪರವಾಗಿಲ್ಲ, ಕೈಯಿಂದನಾದರೂ ಸಿಕ್ಕನ್ನು ನೀಟಾಗಿ ಬಿಡಿಸ್ಕೊಳ್ರಿ. ಇವಾಗ ಕೆಲವೊಬ್ಬರಿಗೆ ಜಾಸ್ತಿ ಹನಿಗೆ ಯೂಸ್ ಮಾಡಬೇಡಿ. ಕೆಲವೊಂದು ಸತಿ ಜಾಸ್ತಿ ಹನಿಗೆ ಯೂಸ್ ಮಾಡಿದ್ರು ಸುಮ್ಮನೆ ಪದೇ ಪದೇ ಸಿಕ್ಕಾಗುತ್ತೆ. ನಾವು ಒಂದು ಸ್ವಲ್ಪ ಆಗಿಂದಾಗ ಕೈಯಿಂದನೂ ಬಿಡಿಸ್ಕೊಂಡ್ರು ಕೂಡ ಸಿಕ್ಬಿಟ್ಟೋಗ್ಬಿಡುತ್ತೆ. ಈಗ ನಾನು ಕೈಯಿಂದನೇ ಇವತ್ತು ಸಿಕ್ಕನ್ನು ಬಿಡಿಸ್ಕೋತೀನಿ, ನಿಮ್ಗೆ ನಾನು ತೋರ್ಸಾಕತ್ತೀನಿ. ಸಿಂಪಲಿ ಕೈಯಿಂದ ಸಿಕ್ಕು ಬಿಡಿಸ್ಕೊಳ್ಳೋದು. ಒಂದು 2ರಿಂದ 3 ಕಾಮನ್ನಾಗಿ ಕೂದಲು ಉದುರ್ತಾವೆ, ಭಯ ಬೀಳಬೇಡಿ, ಕಾಮನ್ ಇದು, ಓಕೆನಾ? ಫಸ್ಟಿಗೆ ಒಂದಿಷ್ಟು ಕೂದಲು ಉದುರ್ತಾವೆ ಅಂತ ತಿಳ್ಕೊಳ್ಳಿ. ಸೆಕೆಂಡ್ ಟೈಮ್ ಒಂಚೂರು ಉದುರ್ತಾವೆ, ಅಂದರೆ ಮೀಡಿಯಮಲ್ಲಿ ಉದುರ್ತಾವೆ. ಆನಂತರ ನೀವು ಕೊನೆಯದಲ್ಲಿ ಒಂದು 4-5, ಇದು ಕಾಮನ್ನು, ಓಕೆನಾ? ನೀವು ಭಯ ಬೀಳಬೇಡಿ, ಇಷ್ಟು ಕೂದಲು ಉದುರಿದ್ರು ಕೂಡ ಭಯ ಬೀಳಬೇಡಿ.
ಈಗ ಕೊನೆಯದಾಗಿ ಏನು ಇಡಾಕತ್ತೀನಲ್ಲ ಕೂದಲ, ಅಷ್ಟು ಉದುರುತ್ತೆ ಅಂತಂದರೆ ಕಾಮನ್ ಅದು. ಪೂರ ಅಂದರೆ ಪೂರನೇ ಕಾಮನ್. ಇದು ಕಾಮನ್ಲಿ ಇಷ್ಟು ಉದುರಿದ್ರೆ ಟೆನ್ಷನ್ ತೊಗೋಬ್ಯಾಡ್ರಿ. ಸಿಕ್ಕಾಪಟ್ಟೆ ಒಂದು ಮುಟ್ಟಿಗೆ ಆಗೋಷ್ಟು ಹೇರ್ ಫಾಲ್ಸ್ ಆಗ್ತಿದ್ರೆ ಸ್ವಲ್ಪ ಟೆನ್ಷನ್ ತಗೋರಿ. ಬಟ್ ಇಷ್ಟೆಲ್ಲ ಕಾಮನ್ ಅಲ್ವಾ, ಅದು ಸಲುವಾಗಿ.
ತಲೆಗೆ ಎಣ್ಣೆನ ಯಾವಾಗ ಹಚ್ಕೋಬೇಕಪ್ಪ ಅಂತ ಫಸ್ಟ್ ಪಾಯಿಂಟನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ನನ್ನ ಪ್ರಕಾರ ಆಯಿಲಿಂಗ್ನ ನಾವು ಕೂದಲಿಗೆ ಈವ್ನಿಂಗ್ ಟೈಮಲ್ಲಿ ಹಚ್ಕೊಂಡು ಇಡೀ ರಾತ್ರಿ ಬಿಟ್ಟು ಮಾರ್ನಿಂಗ್ ಎದ್ದ ತಕ್ಷಣ ತೊಳ್ಕೊಳ್ಳೋದು ಒಳ್ಳೆಯದು. ಓಕೆ, ಇದೊಂದು ಪಾಯಿಂಟು. ಆನಂತರ ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು 30 ನಿಮಿಷ ಇರುವಾಗಲೇ ಆಯಿಲಿಂಗ್ ಮಾಡಿಕೊಂಡು ನೀವು ಹೇರ್ ವಾಶ್ ಮಾಡೋದು ಸೆಕೆಂಡ್ ಪಾಯಿಂಟ್. ಈ ಎರಡು ಟಿಪ್ಸು ನನಗೆ ಬಹಳ ಫೇವ್ರೇಟು, ನನಗಿದಿಷ್ಟ. ಯಾಕಂದರೆ ಭಾಳ ಲಾಂಗ್ ಟೈಮ್ ನಾವು ಆಯಿಲಿಂಗ್ನ ಮಾಡಿಲ್ಲಪ್ಪ ಅಂತಂದರೆ ಈವ್ನಿಂಗ್ನ ನಾವು ಆಯಿಲಿಂಗ್ ಅಪ್ಲೈ ಮಾಡಿದಾಗ ಇಡೀ ರಾತ್ರಿ ನಮ್ಮ ತಲೆಯಲ್ಲಿ ಎಣ್ಣೆ ಉಳ್ಕೊಳ್ಳುತ್ತೆ. ಮತ್ತು ಸ್ಕಾಲ್ಪ್ ಆಗಿರ್ಬೋದು, ನಮ್ಮ ಕೂದಲಾಗಿರ್ಬೋದು ಸ್ವಲ್ಪ ಹೆಲ್ದಿಯಾಗಿ ಇರಲಿಕ್ಕೆ ಇಡೀ ರಾತ್ರಿ ಅದಕ್ಕೆ ಹೆಲ್ಪ್ ಆಗುತ್ತೆ. ಸ್ಕಾಲ್ಪ್ಸ್ ಎಲ್ಲ ಗಟ್ಟಿಯಾಗುತ್ತೆ, ಹೇರ್ಸು ಸ್ಮೂತಾಗಿ ಇರೋಕ್ಕೆ ಇನ್ನಷ್ಟು ಹೆಲ್ಪ್ ಮಾಡುತ್ತೆ. ಹಾಗೆ 30 ನಿಮಿಷ ಬಿಟ್ಟು ತೊಳ್ಕೊಳ್ಳೋದ್ರಿಂದ.
ಇವಾಗ ಮೇಲಿನ ಮೇಲೆ ನೀವೇನಾದರೂ ಹೇರ್ ಆಯಿಲ್ ಅಪ್ಲೈ ಮಾಡ್ತಿದ್ರೆ ಪರವಾಗಿಲ್ಲ, 30 ನಿಮಿಷ ಬಿಟ್ಟು ಹೇರ್ ವಾಶ್ ಮಾಡಿ, ಅದರಿಂದ ಕೂಡ ಇನ್ನೂ ಒಳ್ಳೆಯದು. ಕೂದಲಲ್ಲಿ ಜಾಸ್ತಿ ಎಣ್ಣೆ ಬಿಡೋದ್ರಿಂದ ಜಾಸ್ತಿ ಹೇರ್ ಫಾಲ್ಸ್ ಆಗುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನನ್ನ ಪ್ರಕಾರ. ಹಾಗೆ ಇದು ಒಂದು ನಿಮಗೆ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾವಾಗ ಹಚ್ಕೊಳ್ಳೋದು ಅಂತ ಹೇಳಿದೆ, ಎಷ್ಟೊತ್ತು ಬಿಡೋದು ಅಂತಲೂ ಕೂಡ ಹೇಳಿದೆ. ಹಾಗೆ ಎಣ್ಣೆನ ಹಚ್ಚಿದ ಮೇಲೆ ನಾನು ಕೋಂಬಿಂಗ್ನ ಮಾಡ್ಕೋತೀನಿ ನೀಟಾಗಿ. ಯಾಕಂತಂದರೆ ಸಿಕ್ಕಾಗಿ ಇಡೋದು ನನಗಷ್ಟು ಇಷ್ಟಪಡಲ್ಲ. ಕೆಲವರು ಎಣ್ಣೆ ಹಚ್ಚಿ ಹಾಗೆ ಬಿಡಬೇಕು ಅಂತಾರೆ. ಎಣ್ಣೆ ಹಚ್ಚಿ ಹಾಗೆ ಬಿಡೋದ್ರಿಂದ ಸಿಕ್ಕಾಪಟ್ಟೆ ಸಿಕ್ಕಾಗುತ್ತಲ್ಲ, ಆನಂತರ ತೊಳೆಯುವಾಗ ನಮಗೆ ಸಿಕ್ಕು ಅಂತ ಅನಿಸ್ಬಿಡ್ತೈತಿ. ಅದಕ್ಕೋಸ್ಕರ ಒಂದು ಸತಿ ನಾವು ಆರಾಮ್ಸೆ ಕೋಂಬಿಂಗ್ ಮಾಡಿಕೊಂಡು ಇದನ್ನು ನಾನು ಅಂದರೆ ಜಡೆ ಹಾಕೊಂಬಿಡ್ತೀನಿ, ಓಕೆನಾ. ಅದು ಈ ಥರ ಸಿಕ್ಕನ್ನು ಬಿಡಿಸ್ಕೊಂಡು ಕೂದಲು ತೊಡಕೆಲ್ಲ ಬಿಡಿಸ್ಕೊಂಡು ನೈಟ್ ಟೈಮಲ್ಲಿ ಜಡೆ ಹಾಕ್ಕೊಂಡು ನಾವು ಮಲಗೋದ್ರಿಂದ ಕೂದಲು ತೊಡಕಾಗೋದಿಲ್ಲ. ಆ ಸಲುವಾಗಿ ನಾನು ಈವ್ನಿಂಗ್ ಟೈಮಲ್ಲಿ ನಾನು ನೋಡ್ತಿರ್ಬೋದು ಆಯಿಲಿಂಗ್ನ ಹಚ್ಕೊಂಡು ಈಗ ನಾನು ಜಡೆ ಹಾಕಿಬಿಟ್ರೆ ಮುಗೀತು. ನೆಕ್ಸ್ಟ್ ಮಾರ್ನಿಂಗ್ ನಾನು ಇದನ್ನು ರಿಮೂವ್ ಮಾಡಿಬಿಟ್ಟು ಹೇರ್ ವಾಶ್ ಮಾಡ್ಕೊತೀನಿ. ಇದು ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ನನ್ನ ಕೂದಲಿಗೆ. ಸಡನ್ನಾಗಿ ನನಗೆ 2 ಮಂತಲ್ಲಿನೇ ನನ್ನ ಕೂದಲು ಗ್ರೋತ್ ಶುರುವಾಯಿತು. ಕೆಲವರಿಗೆ 3 ತಿಂಗಳು, 5 ತಿಂಗಳು, 6 ತಿಂಗಳಾದರೂ ಹೇರ್ಸ್ ಗ್ರೋತೇ ಇರಲ್ಲ. ಅವರು ಕಟ್ ಮಾಡಿ ವರ್ಷ ವರ್ಷ ಪೂರ್ತಿ ವೇಟ್ ಮಾಡಿದರೂ ಕೂಡ ಹೇರ್ಸ್ ಲಾಂಗ್ ಬರಲ್ಲ. ಯಾಕೆ ಅನ್ನೋದನ್ನು ಇದೇ ಕಾರಣ, ಓಕೆನಾ. Hair care ಮಾಡಲ್ಲ ಅವರು. ವರ್ಷ ಪೂರ್ತಿ ನೀವು ಕಟ್ ಮಾಡಿದರೂ ಕೂಡ ಹೇರ್ಸು ನಿಮ್ಮದು ಲಾಂಗ್ ಬರೋಂಗಿಲ್ಲ. ಯಾಕಂತಂದರೆ ಇದಕ್ಕೋಸ್ಕರನೇ ನೀವು ಹೇರ್ಸನ್ನು ಸರಿಯಾಗಿ ನೀವು ಮೇಂಟೈನ್ ಮಾಡೋದಿಲ್ಲ ಕೂದಲನ್ನು, ಅದಕ್ಕೋಸ್ಕರ. ಆಯಿಲಿಂಗ್ನ ಮಾಡಿದಾಗ ಇಷ್ಟೊತ್ತು ಬಿಡಬೇಕು ಅನ್ನೋದು ಒಂದು ಸಿಸ್ಟಮ್ ಇದೆ, ಅದಕ್ಕೊಂದು ಟಿಪ್ಸ್ ಇದೆ, ಅದನ್ನು ಫಾಲೋ ಮಾಡಿ ಸಾಕು, ಓಕೆನಾ. ಆಯಿಲಿಂಗನ್ನು ಮಾಡೋದು ಮೆಥಡ್ ಹೇಳ್ಕೊಟ್ಟೆ, ಎಷ್ಟೊತ್ತು ಬಿಡಬೇಕು ಅನ್ನೋದು ಮೆಥಡ್ ಹೇಳ್ಕೊಟ್ಟೆ, ಹಾಗೆ ಅದನ್ನು ಯಾವ ರೀತಿ ನಾವು ಇಟ್ಕೋಬೇಕು ಅನ್ನೋದು ಹೇಳ್ಕೊಟ್ಟೆ. ಯಾವ ರೀತಿ ಇಟ್ಕೊಳ್ಳೋದು, ಆಯಿಲಿಂಗ್ನ ಮಾಡಿದ ತಕ್ಷಣ ನಾವು ಕಾಂಬಿಂಗ್ ಮಾಡ್ಕೋಬೇಕು, ಅದಾದ ನಂತರ ಜಡೆನ ಹಾಕ್ಕೋಬೇಕು. ಅಷ್ಟೇ ಇಡೀ ರಾತ್ರಿ ಬಿಟ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ನಾರ್ಮಲಿ ನಿಮ್ಮ ಒಂದು ಫೇವ್ರೇಟ್ ಶಾಂಪೂಯಿಂದ ಹೇರ್ ವಾಶ್ ಮಾಡಿದರೆ ಆಯಿತು, ಓಕೆನಾ. ಇದಾಗಿತ್ತು ನನ್ನ ಒಂದು ಟಿಪ್ಸ್. ಆಯಿಲಿಂಗ್ ಮತ್ತು ಕೋಂಬಿಂಗ್ ಜೊತೆಗೆ ನೈಟ್ ಪೂರ ಯಾವ ರೀತಿ ನಾನು ಅದನ್ನು ಬಿಡ್ತೀನಿ ಅನ್ನೋದನ್ನು. ಇದು ನನ್ನ ರೂಟೀನು. ಹಾಗೆ ಈ ರೀತಿ ಮಾಡೋದ್ರಿಂದ ತಾನೇ ನಮ್ಮ ಒಂದು ಕೂದಲು ಗ್ರೋತ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಿಮಗೆಲ್ಲರಿಗೂ ಈ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೋತೀನಿ. ಈ ಟಿಪ್ಸ್ ಇಷ್ಟ ಆದರೆ ನಿಮಗೆ ಯೂಸ್ ಮಾಡಿ. ಸೊ ಯೂಸ್ ಮಾಡಿ ರಿಸಲ್ಟ್ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನೆಕ್ಸ್ಟ್ ನೀವು ನನ್ನ ವೀಡಿಯೋ ನೋಡಬೇಕು ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ. Thank you.